ಕರ್ನಾಟಕದ ತೋಗುಣಸಿಯಲ್ಲಿ ಶ್ರೀ ಚಂದ್ರಶೇಖರರು ಜನಿಸಿದರು.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತಿ ನೋಡ್ರಿ. ಬರೀ ಇವತ್ತಿನ ಲಾಗ್ ಬಂದು ನಾವ್ ಇಲ್ಲಿ ನೀವ್ ನೋಡಾತಿರ ಹಾಲ ಇದು ಮಡ್ಗಾವ್ದಾಗ ಐತ್ ನೋಡ್ರಿ. ಮಡ್ಗಾವಿಗ್ ಯಾಕ್ ಬಂದಿವಿ ಅಂದ್ರ ಇವತ್ತ ಒಂದು ಪ್ರೋಗ್ರಾಮ್ ಐತ್ ನೋಡ್ರಿ. ಅಂದ್ರ ಧರ್ಮ ಜಾಗೃತಿ ಅನ್ನೋ ಒಂದು ಪ್ರೋಗ್ರಾಮ್ ಐತಿ. ಇದ್ರ ಪ್ರೋಗ್ರಾಮ್ ನಾ ಹೋದ್ ವರ್ಷನೂ ಹಾಕಿದ್ದೆ ನೋಡ್ರಿ. ಬಟ್ ಈ ವರ್ಷ ಏನೈತಲ್ಲ ಮಡ್ಗಾವ್ದಾಗ ಇಟ್ಟಿದ್ರು. ಇದ್ರದ್ದು ಇನ್ವಿಟೇಷನ್ ನಮ್ಮ ಮನಿಗ್ ಬಂದಿತ್ತು. ಬಟ್ ಯಾರಿಂದ ಬಂತು ಯಾಕ್ ಬಂತು ಅನ್ನೋದೆಲ್ಲ ಮುಖ್ಯ ಆಗಂಗಿಲ್ಲ ನೋಡ್ರಿ. ಬಂದಿದ್ದಕ್ಕ ಹೋದ್ರಾಯ್ತಂತ ಅನ್ಕೊಂಡಿವಿ. ಅದು ಗೋವಾದೊಳಗ ಈ ರೀತಿ ಕನ್ನಡದ ಒಂದ್ ಏನೋ ಯಾವ್ದೋ ಒಂದು ಧರ್ಮದ ಬಗ್ಗೆ ಇದ್ದು ಪ್ರೋಗ್ರಾಮ್ ಇದ್ದಾಗ ಆ ಅದ್ರೊಳಗ ಏನ್ ವಿಶೇಷ ಅಂತಂದ್ರ ಕಾಶಿ ಅಜ್ಜಾರ್ ಬರಾತಾರ ನೋಡ್ರಿ. ಎಷ್ಟೋ ಜನದ ಕನಸಾಗಿರತ್ತ ಕಾಶಿಗ್ ಹೋಗಿ ಕಾಶಿ ಅಜ್ಜಾರ್ನ ದರ್ಶನ ಮಾಡ್ಬೇಕಂತ ಹೇಳಿ. ಬಟ್ ಇದ್ರೊಳಗ ಇನ್ನೊಂದ್ ವಿಶೇಷ ಏನಂದ್ರ ಕಾಶಿ ಅಜ್ಜಾರ್ ಊರ್ ಬಂದ್ಬಿಟ್ಟು ತೊಗುಣ್ಶಿ ನೋಡ್ರಿ. ಅಂದ್ರ ನಮ್ ಊರ್ ಅಂದ್ರ ಇವಾಗ ಏನ್ ಗಂಡನ್ ಮನಿ ಐತಲ್ಲ ಅದು ತೊಗುಣ್ಶಿನ. ಕಾಶಿ ಅಜ್ಜಾರ ಜನ್ಮ ಸ್ಥಳ ಬಂದ್ಬಿಟ್ಟು ತೊಗುಣ್ಶಿ. ಸೊ ಹಂಗಾಗಿ ನಮಗೊಂಥರ ಹೆಮ್ಮೆ ಅನ್ಸುತ್ತ. ಯಾಕಂದ್ರ ಅವ್ರ ಊರು ಇವತ್ತಿಗೆ ನಮ್ ಊರು ಅಂತ ಹೇಳ್ಕೊಳಕ್ ಒಂದ್ ರೀತಿ ನಮ್ಗ ಹೆಮ್ಮೆ ಅನ್ಸುತ್ ನೋಡ್ರಿ. ಆ ಯಾಕಂದ್ರ ನಮ್ದೊಂದು ಸಣ್ಣದ ಗ್ರಾಮ ತೊಗುಣ್ಶಿ ಅನ್ನೋದು ಒಂದ್ ಸಣ್ಣ ಗ್ರಾಮ ನೋಡ್ರಿ. ಆದ್ರ ಎಲ್ಲಿಂದ ಸಣ್ಣ ಗ್ರಾಮ ತೊಗುಣ್ಶಿ, ಎಲ್ಲಿಂದ ಕಾಶಿ, ಅಲ್ಲಿ ಅಷ್ಟು ದೂರದಿಂತ್ರ. ಬಟ್ ಇವತ್ತಿಗೂ ಅವ್ರಿಗೆ ಈಗ ಇಲ್ಲಿ ಗೋವಾದ್ ಪ್ರೋಗ್ರಾಮ್ ಇದ್ದಾಗನು ಏನೈತಲ್ಲ ನಮ್ಮ ಮನೆಯವ್ರ ಲಾಸ್ಟಿಗೆ ಹೋಗಿ ಅವ್ರ ನಮಸ್ಕಾರ ಮಾಡಿ ನಾವ್ ತೊಗುಣ್ಶಿ ಅಂದಾಗ ಅವ್ರ ಮುಖದೊಳಗ ಏನೈತಲ್ಲ ಒಂಥರ ಖುಷಿ ಆಗ್ಬಿಡುತ್ತ. ಹೌದಾ, ನೀವ್ ಅಲ್ಲಿಂದ ಇನ್ನ ಇಲ್ಲಿನೂ ಅದೀರಾ ಅಂತೇಳಿ ಅಂತಾರ. ಪ್ರತಿ ವರ್ಷ ಹೋದ್ ಸರಿನೂ ಭೇಟಿ ಆದಾಗ ನಮ್ಮ ಮನೆಯವ್ರು ಹೋಗಿ ಭೇಟಿಯಾಗಿ ಬಂದಿದ್ರು. ಯಾಕಂದ್ರ ಅದೊಂಥರ ಖುಷಿನ ಬೇರೆ, ನಮ್ಮೂರು ನಮ್ಮೂರು ಅಂತ ಹೇಳ್ಕೊಳಾಕ. ಅಷ್ಟ ಅಲ್ದ ಆ ಗುಳೆಗುಡ್ಲಿಂದ್ರ ಏನೈತ್ಲ ಅಲ್ಲಿನೂ ನೀಲ್ಕಂಠ ಸ್ವಾಮೀಜಿ ಏನದಾರ ನೋಡ್ರಿ, ಅವರು ಬಂದಿದ್ರು. ಅದೊಂಥರ ಖುಷಿ ಆಗ್ಬಿಟ್ಟಿರ್ತ. ಯಾಕಂದ್ರ ಊರಿಗ್ ಹೋದಾಗೆಲ್ಲಾ ನೋಡಿರ್ತೀವಿ ಅವ್ರನ್ನ, ಇಲ್ಲಿ ಗೋವಾದೊಳಗ್ ನೋಡಾಕಂದ್ರ ಇನ್ನೂ ಖುಷಿ ಆಕ್ಕಿರತ್ತ. ಇನ್ನೊಂದ್ ಏನಂದ್ರ ಕಾಶಿಯಿಂದ ಬಂದ್ ಅಜ್ಜಾರ್ ನಮಗ್ ಆಶೀರ್ವಾದ ಮಾಡ್ತಾರ ಅಂದ್ರ ಇದಕ್ಕಿಂತ ದೊಡ್ಡ ಭಾಗ್ಯ ಇನ್ನೊಂದ್ ಇಲ್ ನೋಡ್ರಿ.
ಶ್ರೀ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ಚಂದ್ರಶೇಖರ್ ಶಿವಾಚಾರ್ಯ ಸ್ವಾಮಿಗಳು, ಗುರುಶಾಂತೇಶ್ವರ ಸಂಸ್ಥಾನ ಹಿರೇಮಠ ಹುಕ್ಕೇರಿ ಇವರ ಅಧ್ಯಕ್ಷದಲ್ಲಿ ಕಾರ್ಯಕ್ರಮ ಜರುಗಲಿದೆ. ಮಡಿಕೆಯ ಮಾಡುವರೆ ಮಣ್ಣೆ ಮೊದಲು, ಮಡಿಕೆಯ ಮಾಡುವರೆ ಮಣ್ಣೆ ಮೊದಲು, ತೊಡುಗೆಯ ಮಾಡುವರು ಹೊನ್ನೆ ಮೊದಲು, ತೊಡುಗೆಯ ಮಾಡುವರು ಹೊನ್ನೆ ಮೊದಲು, ಶಿವ ಪಥ ನಡೆವರೆಗೆ ಗುರು ಪಥವೇ ಮೊದಲು, ಕೂಡಲ ಸಂಗಮ ದೇವ ನಲಿದವರಿಗೆ ಶರಣ ಸಂಘವೇ ಮೊದಲು, ಹಾಗೆ ಈ ಕಾರ್ಯಕ್ರಮಕ್ಕೆ ವೇದ ಘೋಷವೇ ಮೊದಲು. ಅಂತೆ ಈ ವೇದ ಘೋಷವನ್ನು ಸ್ತುತಿಸಲು ಬರುತ್ತಿದ್ದಾರೆ ಕುಮಾರ್ ಗಂಗೈ ರವರು.
ಚಪ್ಪಾಳೆ ಮಲ್ಲಪ್ಪ ಕೋರಿ ಅವರು.
ನಿಮ್ಮ ಜೋರಾದ ಚಪ್ಪಾಳೆಯೊಂದಿಗೆ ಈ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುವೆ. ಚಪ್ಪಾಳೆ ಹೊಡಿರಿ, ಆರೋಗ್ಯಕ್ಕೆ ಬಹಳ ಒಳ್ಳೇದು.
ಪದ್ಮೇ ತಯೋ ಶ್ರುತ್ವ ಪ್ರಣಮಾಮಿ ಮುಹುರ್ಮುಹುಃ. ರತ್ನಾಕರ ಧೌತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮರಾಜರ್ಷಿ ರತ್ನಾಢ್ಯಾಂ ವಂದೇ ಭಾರತ ಮಾತರಂ. ಭೇಟಿ ಮಾಡಿ, ಅಪರೂಪದ ಸಂತರು ನಮ್ಮ ನಡುವೆ ಇದ್ದಾರೆ, ಭೇಟಿ ಮಾಡ್ಲಿಕ್ಕೆ ಬನ್ನಿ ಅಂತ ನಾನು ಬರೋರು ಯಾರಾದ್ರೂ ಇದ್ದಾಗ ಕರ್ಕೊಂಡು ಬರ್ತೀನಿ, ಭೇಟಿ ಮಾಡಿಸುವಂತ ಪ್ರಯತ್ನ. ಯಾಕೆ ಅಂತಂದ್ರೆ ಬಹುಶಃ ನಮ್ಮ ನಡುವೆ ಈ ಅವಧಿಯಲ್ಲಿ ನಾವು ಇರುವಂತ ಕಾಲಘಟ್ಟದಲ್ಲಿ ಶ್ರೇಷ್ಠ ಜ್ಞಾನಿಯೊಬ್ಬರು ಇರೋದು ನಮ್ಮ ನಡುವೆ ಹೀಗೆ ಪ್ರಜ್ವಲಿಸ್ತಾ ಕಂಗೊಳಿಸ್ತಾ ಇರುವಂತ ಅಪರೂಪದ ಸಾಧುಗಳವರು, ಗುರುಗಳವರು ಅನ್ನೋ ಕಾರಣಕ್ಕೆ ನನ್ನೊಂದು ಅಪರೂಪದ ಗೌರವ ಅವರ ಮೇಲೆ ಯಾವಾಗಲೂ. ಈ ಕಾರ್ಯಕ್ರಮಕ್ಕೆ ಬರ್ಲಿಕ್ಕೆ ಎರಡು ಕಾರಣ. ಮೊದಲನೇದು, ಸ್ವತಃ ಗುರುಗಳೇ, ಅವ್ರನ್ನ ನೋಡಿ ಬಹಳ ದಿನ ಆಗಿತ್ತು, ಇತ್ತೀಚೆಗೆ ಅವ್ರ ಜೊತೆ ಮಾತನಾಡೋ ಅವಕಾಶ ಸಿಕ್ಕಿತ್ತು, ಆದ್ರೆ ನೋಡುವಂತ ಅವಕಾಶ ಸಿಗುತ್ತೆ, ಹೋಗಿ ಬಂದ್ಬಿಡೋಣ ಅಂತ ಮೊದಲನೇದು. ಎರಡನೇದು, ಜಯಶ್ರೀ ಅಕ್ಕ ಯಾವಾಗ ಬಂದ್ರೂ ಕೂಡ ನಮ್ಮ ಸಮಾಜದ ಸಂಘಟನೆ, ಹಿಂದೂ ಸಮಾಜಕ್ಕೆ ಒಳಿತಾಗಿ ನಮ್ಮ ಸಮಾಜವನ್ನ ಬಳಸೋದು ಹೇಗೆ, ಇವೆಲ್ಲವನ್ನೂ ಯಾವಾಗ್ಲೂ ಚರ್ಚೆ ಮಾಡ್ತಿರ್ತಾರೆ. ಅವರೇನಾದ್ರೂ ಕರೆದಾಗ ಬಹಳ ಪ್ರೀತಿಯಿಂದ ಆಗಮಿಸೋದೊಂದು ವಾಡಿಕೆ ಆಗಿದ್ದರಿಂದ ಆ ಕಾರಣಕ್ಕೋಸ್ಕರವೂ ಬಂದಿದ್ದೀನಿ. ನಾನು ಅವರ ಈ ಹೋರಾಟಕ್ಕೆ ಅಭಿನಂದನೆಯನ್ನ ಪ್ರೀತಿಪೂರ್ವಕವಾಗಿ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೀನಿ. ನಾವೆಲ್ಲರೂ ಯಾಕೆ ಇಲ್ಲಿದ್ದೀವಿ ಅಂತಂದ್ರೆ, ಅಫ್ಕೋರ್ಸ್ ಗುರುವಿನ ದರ್ಶನಕ್ಕೆ. ಗುರುಗಳ ಮಹತ್ವ ಏನು ಅಂತಂದ್ರೆ, ನಮ್ಮೆಲ್ಲರನ್ನೂ ಒಗ್ಗೂಡಿಸುವಂತ ಶಕ್ತಿ ಗುರುಗಳು ಅಂತ. ಎಷ್ಟು ಚೆನ್ನಾಗಿದೆ ನೋಡಿ. ಯತೀಶ್ವರಾನಂದಜಿ ರಾಮಕೃಷ್ಣಾಶ್ರಮದ ಒಬ್ಬ ಸಂತರು ಹೇಳ್ತಾ ಇದ್ರು, ನಮ್ಮೆಲ್ಲರ ಬಾಂಧವ್ಯ, ನಮ್ಮೆಲ್ಲರ ಬಂಧನ, ನಮ್ಮೆಲ್ಲರ ಸ್ನೇಹ ಯಾವ ಕಾರಣಕ್ಕೆ ಅಂತಂದ್ರೆ ಭಗವಂತನ ಕಾರಣಕ್ಕೋಸ್ಕರ ಸ್ನೇಹ ಅಂತ. ಅವನಿಗೋಸ್ಕರ ಸೇರೋದು ನಾವು. ಅವನೇ ಇಲ್ಲದಿದ್ರೆ ಕೇಂದ್ರದಲ್ಲಿ ನಾವು ಸೇರಿ ಸೇರೋದಕ್ಕೆ ಮಹತ್ವವೇ ಇಲ್ಲ ಅಂತ. ಹಾಗೆ ಇಲ್ಲಿ ನಾವು ಸೇರೋದಕ್ಕೆ ಒಂದೇ ಒಂದು ಕಾರಣ ಅಂತ ಏನಾದ್ರೂ ಇದ್ರೆ ಅದು ಜಗದ್ಗುರುಗಳು, ಆದರಣೀಯ ಗುರುಗಳು ಮಾತ್ರ. ಇದು ಭಾರತದ ಪರಂಪರೆ. ಇದು ಭಾರತದ ಪರಂಪರೆಯಲ್ಲಿ ಗುರುಗಳಿಗಿರುವಂತ ಮಹತ್ವ ಬಹುಶಃ ಮತ್ತಾರಿಗೂ ಇಲ್ಲ. ಹಿಂಗಾಗಿ ದಾಸರು ಹಾಡಿದ್ರು, ಗುರುವಿನ ಗುಲಾಮನಾಗದ ತನಕ ದೊರೆಯ ದಣ್ಣ ಮುಕುತಿ ಅಂತ ಹೇಳಿದ್ರು. ಜಗತ್ನಲ್ಲೆಲ್ಲ ದಾಸ್ಯ ಸಂಸ್ಕೃತಿಯ ಬಗ್ಗೆ ಮಾತನಾಡ್ತಾರೆ, ಆದ್ರೆ ಭಾರತ ದಾಸ್ಯ ಸಂಸ್ಕೃತಿಯನ್ನು ವಿರೋಧಿಸುತ್ತೆ. ದಾಸನಾಗೋದನ್ನ, ಶರಣನಾಗೋದನ್ನ ಬಹಳ ಪ್ರೀತಿಯಿಂದ ಅಪ್ಪಿಕೊಳ್ಳುತ್ತೆ. ಡಿಫರೆನ್ಸ್ ಅನ್ನು ಗಮನಿಸಿ. ದಾಸ್ಯ
ಉಪಸ್ಥಿತರಿದ್ದು ನಿಮ್ಮೆಲ್ಲರಿಗೆ ಮಂಗಲ ಧರ್ಮ ಸಂದೇಶವನ್ನು ಕೊಟ್ಟಿರುವ ಹುಕ್ಕೇರಿ ಹಿರೇಮಠದ ಶಟಸ್ಥಲ ಬ್ರಹ್ಮ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿ ಅವರೇ, ಕೆರೂರು ಚರಂತಿ ಮಠದ ಡಾಕ್ಟರ್ ಶಿವಕುಮಾರ ಶಿವಾಚಾರ್ಯ ಸ್ವಾಮೀಜಿ ಅವರೇ, ಗುಳೇದಗುಡ್ಡ ಅಮರೇಶ್ವರ ಮಠದ ಡಾಕ್ಟರ್ ನೀಲಕಂಠ ಶಿವಾಚಾರ್ಯ ಸ್ವಾಮೀಜಿ ಅವರೇ, ಈ ಸಮಾರಂಭದ ಮುಖ್ಯ ಅತಿಥಿಗಳಾದ ಚಕ್ರವರ್ತಿ ಸೂಲಿಬೆಲೆಯವರೇ, ಈ ಸಮಾರಂಭದಲ್ಲಿ ಇದ್ದು ಕಾರ್ಯಬಾಹುಲ್ಯದಿಂದ ತೊಡಗಿರುವ ಮುರಳಿ ಮೋಹನ್ ಶೆಟ್ಟಿ ಅವರೇ, ಹನುಮಂತಪ್ಪ ಶಿರೂರೆಡ್ಡಿ ಅವರೇ, ಈಗ ತಾನೇ ಹಿಂದಿಯಲ್ಲಿ ನಿಮ್ಮೆಲ್ಲರಿಗೆ ಸನಾತನ ಹಿಂದೂ ಧರ್ಮದ ಬಗ್ಗೆ ಅಮೂಲ್ಯವಾದ ಸಂದೇಶವನ್ನು ಕೊಟ್ಟಿರುವ ಶ್ರೀ ಜಯೇಶ್ ನಾಯಕ್ರವರೇ, ಇವತ್ತಿನ ಈ ಸುಂದರವಾದ ಸಮಾರಂಭದ ಸಂಘಟನೆಯನ್ನ ಬಹಳಷ್ಟು ಮನಃಪೂರ್ವಕ ಮಾಡಿರ್ತಕ್ಕಂಥ ಜಯಶ್ರೀ ಹೊಸಮನಿಯವರೇ, ಅವರಿಗೆ ಎಲ್ಲ ರೀತಿಯಿಂದ ಸಹಕಾರ ಮಾಡಿರ್ತಕ್ಕಂಥ ಗೋವಾದ ವಿವಿಧ ಸಂಘಟನೆಗಳ ಸಮಸ್ತ ಕಾರ್ಯಕರ್ತರೇ, ಅತ್ಯಂತ ಶ್ರದ್ಧೆಯಿಂದ ಗೋವಾದಲ್ಲಿ ಧರ್ಮ ಪ್ರಚಾರಕ್ಕೆ ಸಹಕಾರ ಮಾಡ್ತಕ್ಕಂಥ ಎಲ್ಲ ತಾಯಂದಿರೇ, ಕಳೆದ ಹತ್ತು ವರ್ಷಗಳಿಂದ ಕಾಶಿ ಜಗದ್ಗುರುವರು ಧರ್ಮ ಜಾಗೃತಿಗಾಗಿನೇ ಈ ಗೋವಾ ಪ್ರದೇಶಕ್ಕೆ ಮೇಲಿಂದ ಮೇಲೆ ಬರ್ತಾ ಇದ್ದಾರೆ. ನಾವು ಮೊಟ್ಟ ಮೊದಲಿಗೆ ಗೋವಾಕ್ಕೆ ಬಂದದ್ದು ನಮ್ಮ ಭಕ್ತರಾಗಿರ್ತಕ್ಕಂಥ ವಿಶ್ವನಾಥ್ ಕಟಗೇರಿಯವರ ಗೃಹ ಶಾಂತಿಗೆ ಮೊಟ್ಟ ಮೊದಲು ನಾವು ಬಂದದ್ದು. ಆಮೇಲೆ ಸಮಾಜದ ಜನರ ಪರಿಚಯ ಆಯಿತು. ಎರಡನೇ ಸಾರಿ ಬಂದದ್ದು ರಷ್ಯಾ ದೇಶದ ಕೆಲ ಭಕ್ತರಿಗೆ ಇಷ್ಟಲಿಂಗ ದೀಕ್ಷೆಯನ್ನು ಮಾಡುವಂತ ಉದ್ದೇಶದಿಂದ ಈ ಗೋವಾ ದೇಶಕ್ಕೆ ನಾವು ಬಂದ್ವಿ. ಅವಾಗ ಜಯಶ್ರೀ ಹೊಸಮನಿಯವರು ಪರಿಚಿತರಾದರು. ರಷ್ಯಾ ದೇಶದ ಭಕ್ತರಿಗೆ ಲಿಂಗ ದೀಕ್ಷೆ ಕೊಡುವಂತ ಸಂಸ್ಕಾರವನ್ನು ನೋಡಿ ಲಿಂಗ ಪೂಜೆಯನ್ನು ಮಾಡುವುದನ್ನು ಕಲಿಕ್ಕೆ, ಸಂಸ್ಕಾರ ಪಡಲಿಕ್ಕೆ ರಷ್ಯಾ ದೇಶದಿಂದ ಬರ್ತಾ ಇದ್ದಾರೆ, ನಾವು ಗೋವಾದಲ್ಲಿದ್ದದನ್ನ ಯಾಕೆ ಪಡ್ಕೋಬಾರ್ದು ಅನ್ನುವಂಥ ಒಂದು ಉತ್ಕಟವಾದ ಬಯಕೆ, ಛಲ ಜಯಶ್ರೀ ಹೊಸಮನಿಯವರ ಮೇಲೆ ಮೇಲೆ ಬಂದಾಗ ಅವರು ಸಮಾಜವನ್ನ ಸಂಘಟಿಸುವಂತ ಒಂದು ಜವಾಬ್ದಾರಿಯನ್ನು ಅವರಿಗೆ ನಾವು ಕೊಟ್ಟೆವು.
ಆನಂತರ ಅನೇಕ ಕಾರ್ಯಕ್ರಮಗಳಾದವು. ಸಂಬಂಧಿಕರು ಸಂಬಂಧಿಕರು ಅಂತ ಕರಿತೀವಿ. ಸಂಬಂಧಿಕರು ಅಂದ್ರೆ ಸಮ್ಯಕ್ ಬಂಧ ಸಂಬಂಧ ಅಂದ್ರೆ ಚೆನ್ನಾಗಿ ನಮ್ಮನ್ನ ಸಂಸಾರದಲ್ಲಿ ಗಂಟು ಹಾಕಿ ಕಟ್ಟಿಡ್ತಕ್ಕಂಥ ಸಂಬಂಧವನ್ನು ಮಾಡ್ತಕ್ಕಂಥ ಎಲ್ಲರೂ ಇವರೆಲ್ಲ. ಆದ್ರೆ ಎಲ್ಲ ಸಂಬಂಧಗಳನ್ನ ಬಿಡಿಸ್ತಕ್ಕಂಥ ಒಂದು ಸಂಬಂಧ ಅಂದ್ರೆ ಅದು ಗುರು ಶಿಷ್ಯರ ಸಂಬಂಧ ಅಂತ ಕರೆಸ್ತೀವಿ. ಗುರುವಾಗಿರ್ತಕ್ಕಂಥವನು ಇದೇ ಜನ್ಮ ಅಲ್ಲ, ಅನೇಕ ಜನ್ಮಗಳ ಬಂಧನಗಳನ್ನ ಬಿಡಿಸುವುದರ ಮೂಲಕ ನಮ್ಮನ್ನ ಅತ್ಯಂತ.
ನೋಡಿದ್ರಲ್ಲ ಅಜ್ಜಾರ್ ಮಾತಾಡ್ಬೇಕಾದ್ರೆ ಏನೈತ್ಲೆ ಯಾರ ಆಗ್ ನೋಡ್ರಿ ಅದ್ರೊಳಗ್ Kashi ಅಜ್ಜಾರ್ ಮಾತ್ ಕೇಳ್ಬೇಕಂತ ಕಾಯ್ತಿರ್ತಾರ. ಅದ್ರೊಳಗ ನಾವು ಒಬ್ರು. ಸೊ ಹಂಗಾಗಿ ನಾನ್ ನನ್ ಮಾತಾಡೋದನ್ನ ಅಲ್ಲಿಗೆ ನಿಲ್ಸಿದ್ದೆ. ಸೊ ನೀವೆಲ್ಲಾ ಕೇಳಿಸ್ಕೊಂಡ್ರೆ ಅನ್ಕೋತೀನಿ. ಅದಾದ್ಮೇಲೆ ಆ ಕೆಲವೊಂದ್ ಮಕ್ಕಳಿಗೆ ಏನೈತ್ ನೋಡ್ರಿ, ಸ್ಕೂಲ್ ಒಳಗ ನೈಂಟಿ ಪರ್ಸೆಂಟ್ ಯಾರ್ ತಗೊಂಡಾರ ಆ ಮಕ್ಕಳಿಗೆ ಒಂದ್ ಸಣ್ಣದಾಗಿ ಆ ಸನ್ಮಾನ ಪ್ರೋಗ್ರಾಮ್ ಇಟ್ಕೊಂಡಿದ್ರು ನೋಡ್ರಿ. ಯಾಕಂದ್ರ ಆ ಮಕ್ಕಳಿಗೆ ಮುಂದಿನ ಒಂದ್ ಏನ್ ವಿದ್ಯಾಭ್ಯಾಸಕ್ಕ ಇನ್ನೊಂದ್ ಚೂರ್ ಖುಷಿ ಆಗ್ಲಿ ಅನ್ನೋ ಉದ್ದೇಶಕ್ಕೆ ಏನೈತ್ಲ ಸನ್ಮಾನ ಪ್ರೋಗ್ರಾಮ್ ಇಟ್ಕೊಂಡಾರ. ಜಸ್ಟ್ ಇವಾಗ ಇಲ್ಲೇನ್ ನೋಡಾತ್ತೀರ್ ನೋಡ್ರಿ, ಎಷ್ಟ್ ಮಕ್ಕಳ ಜಾಸ್ತಿ ಏನ್ ಪರ್ಸೆಂಟೇಜ್ ಮಾಡ್ಯಾರ ನೋಡ್ರಿ ಅವ್ರ ಎಲ್ರಿಗೂನು. ಅವ್ರು ನಮಗ್ ಹೇಳಿದ ಪ್ರಕಾರ ಒಂದ್ ಇಪ್ಪತ್ತೈದ್ ಹುಡುಗರೇನ ಆರಿಸ್ಕೊಂಡಿದ್ರಂತ. ಸೊ ಎಲ್ಲಾ ಮಕ್ಳಿಗೆ ಏನೈತಿಲ್ಲ ಇಲ್ಲಿ ಸಣ್ಣದಾಗಿ ಅಜ್ಜಾರ್ ಕಡೆಯಿಂದ ಒಂದು ಆಶೀರ್ವಾದನ ಮಾಡ್ಸಾತಾರ ನೋಡ್ರಿ. ನಮ್ ಕಡೆಯಿಂದನೂ ಏನೈತಲ್ಲ ವಿಶ್ ಮಾಡ್ರಿ, ಯಾಕಂದ್ರ ಬೆಳಿ ಮಕ್ಕಳ ಬೆಳಿ ನೋಡ್ರಿ. ಇಲ್ಲಿಂದ ಜಸ್ಟ್ ಈಗ ಏನೈತ್ಲ ಇದ್ ಆಶೀರ್ವಾದ ಮುಗಿತಿದ್ದಂಗನ ಏನೈತ್ಲಿ ಆ ಉಳ್ದೋರಿಗ್ ಏನೈತ್ ನೋಡ್ರಿ ಆಶೀರ್ವಾದ ತಗೊಳಕ್ ಬಿಡ್ತಾರ. ಜಸ್ಟ್ ಅಜ್ಜಾರ್ಗಳ ಆಶೀರ್ವಾದ ತಗೋಬೇಕಾದ್ರೆ ಏನೈತ್ ನೋಡ್ರಿ, ಆ ಸ್ವಲ್ಪ ವಿಭೂತಿ ಆಗ್ಲಿ ಇಲ್ಲಾಂದ್ರ ರುದ್ರಾಕ್ಷಿ ಏನ ಕೊಡ್ತಾರ. ಆ ನಮ್ ಮಂದಿಗೆ ಏನೈತ್ಲ ವಿಭೂತಿಕ್ಕಿಂತ ದೊಡ್ಡ ಗಿಫ್ಟ್ ಇನ್ನೊಂದಿಲ್ ನೋಡ್ರಿ. ಅದ್ರೊಳಗ ಆ Kashi ಅಜ್ಜಾರನ್ನ ನಾವ್ ಏನೈತಿಲ್ಲ ದೇವ್ರನ್ನ ಅಂತಾನ ಅನ್ಕೋತೀವಿ. ಸೊ ಅವ್ರ ಕೈಯಿಂದ ಬಂದಾಗ ಅದಕ್ಕ ಒಂದ್ ವಿಶೇಷವಾದ ಶಕ್ತಿನ ಇರುತ್ತಂತಾನೆ ಹೇಳ್ಬೋದು. ಸೊ ಹಂಗಾಗಿ ಇವ್ರದ್ ಕಾ ಮುಗಿಲಂತ ಕಾಯಕತ್ತಿದ್ದೀವಿ. ಅಷ್ಟ್ರೊಳಗ ಇಲ್ಲಿ ಏನ್ ಲೈನ್ ನೋಡಾತಿರ್ಲ ಇದೆಲ್ಲಾನು ಏನೈತಿಲ್ಲ ಉಳ್ದೋರ್ ಏನ್ ಕುತ್ಕೊಂಡಿದ್ರು ನೋಡ್ರಿ, ಅವ್ರ ಏನಿಲ್ಲ ನಮಸ್ಕಾರ ಮಾಡಾಕ್ ಹೋಗಿದ್ರು. ನಾವ್ ಜಸ್ಟ್ ಇಲ್ಲೇ ಕುತ್ಕೊಂಡಿದ್ವಿ. ನಮ್ ಮನಿಯವ್ರ್ ಹೊಂಟಾರ್ ನೋಡ್ರಿ, ಅಲ್ಲಿ ಕಾಣಿಸ್ತಾರಲ್ಲ ನಮ್ ಮನಿಯವ್ರ ಗದ್ದಲ್ದಾಗ. ಯಾಕಂದ್ರ ನಮ್ ಮನಿಯವ್ರಿಗೆ ಮೊದಲ್ ಹೋಗಿ ಅವ್ರು ಮಾತಾಡ್ಸೋವರ್ಗು ಸಮಾಧಾನ ಇರಂಗಿಲ್ಲ. ಸೊ ಹಂಗಾಗಿ ನಾವ್ ಅಂದ್ವಿ ನೀವ್ ಮಾತಾಡ್ಸಿ ಬರ್ರಿ, ಆಮೇಲೆ ನಾವ್ ಹೋಗ್ತೀವಿ ಅಂತೇಳಿ. ಜಸ್ಟ್ ಅವ್ರ ಆಶೀರ್ವಾದ ತಗೊಂಬಂದ್ರು ನೋಡ್ರಿ. ನಾವೇನೈತ್ಲ ಆಮೇಲೆ ಹೋಗಿ ಆಶೀರ್ವಾದ ಪಡ್ಕೊಂಡ್ ಬಂದ್ವಿ. ಅದೆಲ್ಲಾ ಮುಗಿಸ್ಬಿಟ್ಟು ಜಸ್ಟ್ ನೋಡ್ರಿ ಇಲ್ಲೇ ಊಟ ಮಾಡಾಕ್ ಬಂದ್ವಿ. ಊಟಕ್ ಒಂಚೂರ್ ಲೈನ್ ಆಗೇತ್ ನೋಡ್ರಿ, ಯಾಕಂದ್ರ ಬಾಳ ಗದ್ಲ ಗದ್ಲ ಎಲ್ಲಾ ಆಗ್ಬಾರ್ದ ಅಂತ ಹೇಳಿ ಜಸ್ಟ್ ಊಟಕ್ ಬಂದು ಲೈನ್ ಹಚ್ಚಿವಿ ನೋಡ್ರಿ ಇಲ್ಲಿ. ಆ ಪ್ರ ಹೋದ್ ಸರಿ ಏನೈತಿಲ್ಲ ಇಲ್ಲೇ ಬಿರ್ಲಾದಾಗ ಇಟ್ಕೊಂಡಿದ್ರು. ಸೊ ಏನ ಸಮೀಪ ಆಗ್ಬಿಟ್ಟಿತ್ತು, ಹಂಗಾಗಿ ಹೋಗ್ ಬಂದಿದ್ವಿ. ಈ ಸಲ ಮಡ್ಗಾವ್ದಾಗ ಐತಿ, ಬಟ್ ಹಂಗಂತ ಏನ್ ಪ್ರಾಬ್ಲಮ್ ಇಲ್ಲ. ಈ ಸರಿನು ಎರಡ್ ಬಸ್ ಮಾಡಿದ್ರು ಬಿರ್ಲಾಯಿಂದ. ಸೊ ಹಂಗಾಗಿ ಆರಾಮಾಗಿ ಹೋದ್ವಿ. ಜಸ್ಟ್ ಊಟಕ್ ನೋಡ್ರಿ ಇಲ್ಲಿ ಚಪಾತಿ, ಅನ್ನ, ಸಾಂಬಾರ್, ಹಪ್ಳ, ಬಾಜಿ ಎಲ್ಲಾ ಐತಿ. ಜಸ್ಟ್ ಊಟದ ಟೈಮ್ ಆಗೈತಿ, ಬರ್ರಿ ಊಟ ಮಾಡೋನು.
ಇಲ್ಲಿ ನೋಡ್ರಿ ನನ್ ಮಕ್ಳು, ನಾವು ಅಲ್ಲಿ ಗದ್ದಲ್ದಾಗ ಎಲ್ ಹೋಗಾರ ಎಲ್ ಹೋಗಾರ ಅನ್ನಾಕತ್ತಿದ್ವಿ. ಇವ್ರ ಇಲ್ಲಿ ಏನೈತ್ಲ ನೀರ್ ತಗೊಳಾಕ್ ನಿಂತಾರ ನೋಡ್ರಿ. ಜಸ್ಟ್ ಬಂದ್ವಿ. ಬಂದ ಅದು ಸಂಡೇ ಪ್ರೋಗ್ರಾಮ್ ಇಟ್ಕೊಂಡ್ರ ಎಲ್ಲಾರು ಬರ್ತಾರ ನೋಡ್ರಿ. ಹಂಗಾಗಿ ಅವ್ರದ್ದು ಸಂಡೇನೆ ಇರೋದ್ಲಿಂತ್ರ ನಮ್ಮ ಮನೆಯವ್ರ ಏನೈತ್ಲ ಮನ್ಯಾಗಿದ್ರು. ಸೊ ಹಂಗಾಗಿ ಎಲ್ಲಾರು ಕೂಡ ಹೋದ್ರ ಆತ್ ನಡಿ ಅಂತ ಹೇಳಿ ಹೋದ್ವಿ. ಯಾಕಂದ್ರ ಕೆಲ್ಸದ ಮ್ಯಾಗ ಇದ್ದಾಗ ಎಲ್ಲಾರು ಸೇರೋದ್ ಕಮ್ಮಿ ಆಗತ್ತ. ಆ ಜಸ್ಟ್ ಇಲ್ಲೇನ್ ನೋಡಾತಿ ನೋಡ್ರಿ, ಇಜ್ಜು ಆಗ್ಲಿ ರೇಣು ಆಗ್ಲಿ ಮತ್ತ ನನ್ ಮಗ ಏನೈತಿ ಆ ನಮ್ಮ ಅಕ್ಕನು ಕುಂತಾಳ ನೋಡ್ರಿ. ನಮ್ಮ ಅಕ್ಕ ಸ್ವಲ್ಪ ಲೇಟ್ ಆಗಿ ಬಂದ್ಲು. ಸೊ ಆದ್ರ ಊಟದ ಟೈಮ್ ಏನೈತ್ಲ ಅಷ್ಟ್ರು ಒಂದ ಕಡೆ ಸೇರಿದೀವಿ. ಯಾಕಂದ್ರ ಗದ್ದಲ್ದಾಗ ಅಲ್ಲೇ ಇಲ್ಲೇ ಕುತ್ಕೊಂಡಿದ್ವಿ. ಜಸ್ಟ್ ಊಟ ಮಾಡಿ ನಾವ್ ಸ್ವಲ್ಪ ಜಲ್ದಿ ಊಟಕ್ ಕುಂತಿದ್ವಿ ನೋಡ್ರಿ. ಹಂಗಾಗಿ ಊಟ ಮುಗೀತು. ಜಸ್ಟ್ ನಾನು ನನ್ ಮಗಳು ಏನೈತ್ಲ ಹೊಂಟಿವಿ ನೋಡ್ರಿ. ಪ್ರೋಗ್ರಾಮ್ ಅಂದ್ರೆ ಏನೈತ್ಲ ಒಂಥರ ಮನ್ಸಿಗೆ ತೃಪ್ತಿ ಆಗತ್ತ ಅಂತೀವಲ್ಲ, ಅಷ್ಟ್ ಚಂದ ಅನಿಸ್ತು. ಆ ಎಷ್ಟೊತ್ ಕೇಳಿದ್ರು ಬ್ಯಾಸರ ಆಗಲ್ಲ. ನನ್ ವಿಡಿಯೋ ಇದು ಫೋರ್ಟಿ ಮಿನಿಟ್ ಆಗಿತ್ತು, ಫೋರ್ಟಿ ಮಿನಿಟ್ಸ್ ಆಗಿತ್ತು. ಬಟ್ ನಾನ್ ಇದನ್ನ ಕಟ್ ಮಾಡಿ ಮಾಡಿ ಇಷ್ಟೇ ಹಾಕಿನಿ. ಜಸ್ಟ್ ಪ್ರೋಗ್ರಾಮ್ ಮುಗಿಸಿ ಇನ್ನೇನೈತ್ ನೋಡ್ರಿ ಮನಿಗ್ ಹೊಂಟಿವಿ. ಸಾಯಂಕಾಲ ಐದ್ ಗಂಟೆ ಆಗಿತ್ತು. ಇವಾಗ ನಾವ್ ಫಸ್ಟ್ ಏನ್ ಕೆಳಗ್ ಇಳಾಕತ್ತೀವಿ ಅಂತ ಖಾಲಿ ಖಾಲಿ ಐತ್ ಹಾಲ್ ಎಲ್ಲಾ. ನಿಮಗ್ ಈ ವಿಡಿಯೋ ಹೆಂಗ್ ಅನಿಸ್ತ ಅಂತ ಹೇಳ್ರಿ, ಇಷ್ಟ ಆಗಿರತ್ತ ಅನ್ಕೋತೀನಿ. ಸೊ ಇಷ್ಟ ಆದ್ರ ಒಂದು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ಲಾಸ್ಟ್ ಅಲ್ಲಿ ಬರುವಾಗ ಒಂದೆರಡು ಫೋಟೋ ತಕೊಂಡಿದ್ವಿ ನೋಡ್ರಿ, ಯಾಕಂದ್ರ ಖುಷಿಗೋಸ್ಕರ ಅಂತ ಹೇಳಿ. ಆ ನಿಮಗ್ ಏನಾರ ಇಷ್ಟ ಆತಂದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಂದಿಗೆ. Thanks for watching.